ಶ್ರವಣ, ಈ ಸಲ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಬೇಕಂದ್ರ ಹಂತೇಕ್ ರೊಕ್ಕ ಇಲ್ಲ.
ಹೇಳಣ್ಣ. ರೊಕ್ಕ ಇಲ್ಲ ಅಣ್ಣ.
ನಂತೇಕ್ 10 ರೂಪಾಯಿ ಇಲ್ಲ.
ನಂತೆ 5 ರೂಪಾಯಿ ಇಲ್ಲ.
ಎರಡು ಸೇರಿಸಿದ್ರು ಏನೂ ಬರಂಗಿಲ್ಲ.
ಏನು ಬರಲ್ಲ.
ಮತ್ ಈ ಸಲ ಏನಾರ ಮಾಡಿ ಒಂದ್ 50 50 ಸೇರಿಸಿ ಒಂದಿಟ್ಟು ಒಂದ್ 90 90 ತಗೊಂಡು ಕುಡಿದೇವಂದ್ರ ಸೆಲೆಬ್ರೇಷನ್ ಆಗುದಿಲ್ಲ.
ಅಣ್ಣ. ಆಗುದಿಲ್ಲ.
ಏನಾರ ಮಾಡುದು?
ಏನಣ್ಣ, ನಮ್ ದೋಸ್ತ ಒಬ್ಬ ಅದಾನ. ಅವನ ಒಂದಿಟ್ಟು ಕೇಳಿ ನೋಡೋಣ.
ಕೇಳೋಲ್ಲ.
ಕೇಳೋಣ.
ಉಗಾದಿ ತನ ಉದ್ರಿಯರ ಕೊಟ್ರೆ ಸಾಕು ನಮ್ಗೆ.
ಸಾಕಣ್ಣ. ನಮಗೇನ Happy new year ಆದ್ರೆ ಸಾಕ್.
ಸಾಕ್.
ಅಣ್ಣ, ಆ ಬಸ್ಸು ಗೊತ್ತಣ್ಣ?
ಯಾವ ಬಸ್ಸು?
ಅವತ್ ಮೊನ್ನೆ ಬಂದಿದ್ಲ ಬಸ್ಸು ಅಂತೇಳಿ.
ಹಾ ಹಾ, ದಮ್ಮಣ ಬಸ್ಸು.
ಹಾ, ಬಸ್ಸು.
ಮಾತಾಡ್ತಿದ್ಲ ತುಸು ತುಸು.
ತುಸು ತುಸು ಅಣ್ಣ.
ಹಾ.
ಆ ಬಸ್ಸು ನೋಡಣ್ಣ.
ಅವ ಕೇಳೋನ್ಲ.
ಹಾ, ಅವನಿಗೆ ಭೇಟಿ ಆಗೋಣ. ಹಾ, ಭೇಟಿ ಆದೇವ್ ಅಂದ್ರ ಅವೆಲ್ಲ ಸಜ್ಜನೆ ಮಾಡ್ಕೊಡ್ತಾನ.
ನಡಿ ಹಂಗಾರ್ ಹೋಗಿ ಬಿಡು.
ನೋಡಿ ಅಣ್ಣ.
Happy new year race ಬಂತು. ಹೋದ ವರ್ಷ ಗ್ರ್ಯಾಂಡ್ ಆಗಿ ಮಾಡಿದ್ವಿ. ಈ ಸಲ ಮಾಡ್ಬೇಕಂದ್ರ ಕಿಶ್ಯಾಗ 1 ರೂಪಾಯಿ ರೊಕ್ಕ ಇಲ್ಲ. ಯಾವ ಕಾಯಿ ಕಾಲ್ ಬಿದ್ರು 1 ರೂಪಾಯಿ ಕೊಡಾಕ ಮೇಲಿಲ್ಲ. ನಮ್ ಬೇತಿ ಏನ ತಿಳ್ಕೊಂಡ್ಬಿಟ್ಟಾರ ಸುಳ್ ಮಕ್ಳು ಎಲ್ಲಾರು. ನೋಡೋನು, ನನ್ ಯಾರ ಯಾವ ಅಂತ ಕೇಳೋನು. ಹಾ, ಇವ್ರು ಬಂದ್ರಲ್ಲ, ನೋಡೋಣ, ಇವ್ರ ಕಲ್ಲಿ ವಿಚಾರ ಮಾಡಿ ಕೇಳೋನು, ಗ್ರ್ಯಾಂಡ್ ಅಂತ ಮಾಡೋಣ.
ಎಲ್ಲಿ ಹೋದನು? ನಿಮ್ ದೋಸ್ತ್ ಕಾಣವಲ್ಲ.
ಅವಂದ್ ಏನ ಅಡ್ಡ ಇದೈತಿ, ಇಲ್ಲೇ ಕೂತಿರ್ತಾನೆ ಯಾವಾಗ ಬೇಕಾದೊಮ್ಮೆ.
ಮತ್ ಎಲ್ಲಿ ಕಾಣವಲ್ಲ ಮತ್ತ ಅವ?
ಮೋಸ್ಟ್ಲಿ ಅಲ್ಲಿ ಕೂತಾನ ಅವನ ಅನ್ಸೈತೆ ಅನ್ಸತ್ ನನ್ಗೋಣ. ನೋಡ್ನ, ನಿನಗೆ ಮೊನ್ನೆ ನೋಡಿದ್ದೆ.
ಈಗ ಸ್ವಲ್ಪ ಮಾಡಿ ತಮ್ಮ ಇದ್ದ, ಇವ ಸ್ವರ್ಗ್ಯಾನ್ಲ.
ಯಾಕ ಏನ್ ಚಿಂತ್ಯಾಗ ಕೂತಿರ್ಬೇಕ ನಾವ್ Happy new ಇಯರ್ದ. ಬರೇ ಅದ ಚಿಂತ್ಯಾಗ ಇದ್ದಾವ ಅವಾಗ.
ಹಾ, ನ್ಯೂ ಇಯರ್ ಚಿಂತನೆ ಮಾಡ್ಲತ್ತ ನಾವು.
ಅದೇ ಚಿಂತೆನ ಅದತ್ತ. ಬಾ, ನಾ ಹೋಗಿ ಮಾತಾಡ್ಸೋಣ.
ಎಸ್, ನಡಿ ಹಂಗಾರ ಹೋಗು.
ಏನಪ್ಪಾ ಬಸ್ಸು?
ಹಾ, ಹೇಳಪ್ಪ ತುಸು.
ಏನಿಲ್ಪ ಬಸ್ಸು, ನ್ಯೂ ಇಯರ್ ಪಾರ್ಟಿಗೆ ಒಂದ್ ಸ್ವಲ್ಪ ಬೇಕಾಗಿದ್ದು, ಏನ್ ಇಟ್ಟೆ ಅಂತ ತುಸು?
ಥೋ, ಅವ್ನ ಹಾಲಿಲ್ಲ ಬಟ್ಲಿಲ್ಲ ಊಟಕ್ಕಂದ್ರ ನನಗ 1 ರೂಪಾಯಿ ಇಲ್ಲ ಅಂತೇಳಿ ಇಲ್ಲಿ ಬಂದ್ ಕೂತನು. ಏನ ತಂದ್ ಕೊಡ್ಲು ಮರಾನ.
ಅಂದ್ರ ನಿನ್ನಂತಲ್ಲಿ 1 ರೂಪಾಯಿ ರೊಕ್ಕ ಇರ್ಲಾರ್ದಂಗ ಆತ. ದೋಸ್ತ, ಯಾರ ಕಡೆ ಬಡ್ಡಿ ಅಂದ್ರ ಕೇಳಿ ನೋಡ್ಲಾ.
ಕಡಿಕ್ ಮಂಜುನಾಥ ಸಂಘದವ್ರ ಕಡೆ ಸಾಲ ಅದಂಗ ಕೇಳು. ಒಟ್ಟ ಈ ಸಲ ಐತ್ಲ ಡಿಜೆ ಹಚ್ಚಿ ಕಾಲ್ ಮ್ಯಾಕ್ ಮಾಡಿ ಕುಣಿದ. ಯಾಕು?
ಈ ಮೇನ್ ರೊಕ್ಕ ಕೊಡ್ಸೋದ್ರೆ ಬೇಕಲ್ಲ ಡ್ಯಾನ್ಸ್ ಮಾಡಾಕ.
ಅವೇದಾನ?
ಇಲ್ಲೇ ಅದಾನ ದೋಸ್ತ, ಬಾಲ.
DJ.
ಆ ಧರ್ಮಸ್ಥಳ ಸಂಘದವ್ರು ಬಂದ ದಿನ ನಮ್ಮ ಮನಿ ಮುಂದ ಭರತನಾಟ್ಯ ಮಾಡ್ತಾರ, ತಕ್ತೈ ತಕ್ತೈ ಅಂತ ಹೇಳಿ. ಈ ಹೊಡಮೈ ಸಾಲ ಕೇಳಿದ್ನಿ ಅಂದ್ರ ಚಪ್ಪಲಿ ಹೊಡೆದ್ ಆಪಲ್ ತಿನ್ಸೋರ ನಾ ನಮಗ.
ಚಪ್ಪಲಿ ಹೊಡೆದು ಆಪಲ್ ತಿನ್ನಿಸ್ಲಿ, ಗಜ್ಜರ್ಲಿ ಹಲ್ವಾರಿ ಮಾಡಿ ತಿನ್ನಿಸ್ಲಿ, ಒಟ್ಟ ನೀ ಹೋಗ್ಬೇಡ, ನಾ ಹೋಗಿ ಅಲ್ಲಿ ಸಾಲ ಕೇಳ್ತೀನಿ. ಒಟ್ಟ ಟೆನ್ಷನ್ ತಗೋಬೇಡ.
ಆತ್ ಬಿಡ್, ನಾ ಹೆಂಗಾರ ಆಗೋಲ್ಲ.
ಈ ಸಲ ನ್ಯೂ ಇಯರ್ ಪಾರ್ಟಿ ಮಾಡುದ ಗಟ್ರ ದಂಡಿಗೆ ಮಕ್ಕೊಳ್ಳುದ.
ಮಾಡುದಂದ್ರ ಮಾಡುದ. ಮಕ್ಕಳದ.
ಮಕ್ಕಳ್ದ.
ದೋಸ್ತ, ನೀನ ನಡಿ, ನೀನು ನಿಮ್ ದೋಸ್ತರ ಬಡ್ಡಿ ಹಂಗ ಕೇಳ್ಕೊ, ಯಾರ ಕೊಡ್ತೀರ. ಅಲ್ಲಿ ನಾವು ಇನ್ನ ನಡಿತೀವಿ, ಅಲ್ಲಿ ಸಂಘದಾಗ ಕೇಳ್ಕೊಂಡ್ ಬಂದ್ಬಿಡ್ತೀವಿ. ಹಾ, ನಡಿ. ಅಣ್ಣ, ಇಟ್ಟೆಲ್ಲಾ ಪ್ಲಾನ್ ಹಾಕಿ ಮಾಡಿದೀವಿ ಕರೆ, ನಾಳೆ ಏನ್ರ ಧರ್ಮಸ್ಥಳ ಮಂಜುನಾಥ ಸಂಘ ಐತ್ಲಾ, ರೊಕ್ಕ ಕೊಡ್ಲಿಕ್ಕಂದ್ರ ಹೆಂಗ್ ಮಾಡುದಣ್ಣ?
ಒಟ್ಟ ತಲೆ ಕೆಡಿಸಬೇಡಿ.
ಅಣ್ಣ.
ನಮ್ ದೋಸ್ತ ಅವಂದು ಒಂದ್ ಸಂಘ ಐತಿ.
ಯಾರಣ್ಣ? ಅಣ್ಣ.
ಅವನಿಗೆ ಹಚ್ಚಿ ಫೋನ್ ಹಚ್ಚಿ ಕೇಳ್ಬಿಟ್ಟು ತಿಳಿನಿ.
ಅಣ್ಣ.
ಅವ್ ಎಲ್ಲಾ ಇದ್ದದ್ದೆಲ್ಲ ಹೇಳ್ತಾನು.
ಹಾ.
ಕಡೆಕ್ ಏನು ಇರ್ಲಿಕ್ಕಂದ್ರ ಅವ್ನ ತೆಕ್ಕಿದ್ 10 ರೂಪಾಯಿ ಕೊಡ್ತಾನ. ಒಂದ್ ಕೇಕ್ ತಿಂದ ಆರಾಮ ಸಂಧ್ಯಾ ಹೋಗಿ ಮಕ್ಕೊಂಬಿಡು.
ನಡಿ ಅಣ್ಣ, ಹಂಗಾರ್ ಹೋಗೇ ಬಿಡ್ನು.
ಹಲೋ.
ಹೇಳ್ರಿ, ಯಾರು?
ಮಂಜುನಾಥ್ ಸಂಘದವ್ರನ್ರಿ?
ಏ, ಮಂಜುನಾಥ್ ಸಂಘದವ್ರ ಅಲ್ರಿ ನಾವು. ನಾವು ತಿರುಗೋಯಿ ಸಂಘದವ್ರಿ ನಾವು.
ನಮಗ ಮಂಜುನಾಥ್ ಸಂಘದಿಂದ ರೊಕ್ಕ ಬೇಕಾಗಿತ್ರಿ, ಅದಕ್ಕೆ ನಿಮ್ಗೆ ಹಚ್ಚಿದ್ದೇವ್ರಿ.
ಏ, ಎಲ್ಲಿ ಯಾವ ಒಲೆ ಜಾಸ್ತಿ ಬಡಿ ತಿರುಗಿ ತಗೊಂಡ್ರೆ ಸಂಘದಾಗಿದ್ದ ಸಾಲ ಕೊಟ್ಟದಾಗ ಐತಿ, ನಿನಗೆ ಸಾಲ ಕೊಡ್ಲಿಲ್ಲ ಇಲ್ಲ ಸುಳಿ ಮಗಳ ತಂದೆ.
10 ರೂಪಾಯಿ ಕೇಕಿಗರಿ ಕೊಡ್ತಾನಂತ ಮಾಡಿದ್ ನಮ್ ದೋಸ್ತ ಫೋನ್ ಹತ್ರ 10 ರೂಪಾಯಿ ಕೇಳಾರ, ಏ ಹುಚ್ಚುಳಿ ಬಗಡ ಅದಲ್ಲೋ. ಮತ್ತಿದ್ ಯಾರಿಗರಿ ಹೋಗಿ ಕೇಳುದು? ಎಲ್ಲಿ ಮನಿ ಮನಿ ಹೋಗಿ ಬಾಬಾತಿ ಭಿಕ್ಷಾ ದೇಹಿ ಅಂತ ಕೇಳು ಪರಿಸ್ಥಿತಿ ಬರ್ತೈತೆ ನೋಡು. ಏನು ನಮ್ಮ ಹರಿಬಾರ ಅದು. ಈ ಕಡೆ ಸೆಲೆಬ್ರೇಷನ್ ಇಲ್ಲ, ಆ ಕಡೆ ಬೂಟ್ಲಿ ಹೊಡ್ಸ್ಕೊಡುದು ತಪ್ಪಲಿಲ್ಲ. ಹಿಂಗಾದ್ರೆ ಏನ್ ಮಾಡುದು ಶಿವ?
ಅಣ್ಣ, ಅವ ನಮ್ ದೋಸ್ತಗ್ ಬಡ್ಡಿ ಹಂಗ ಕೇಳಾಕ ಹಚ್ಚಿ ಕಳ್ಸಿದ್ನಲ್ಲ, ಅವ್ನಿಗೆ ಫೋನ್ ಹಚ್ಚಿ ಕೇಳೇನ?
ಏನತ್ತೆ?
ಅದ ಕೊಟ್ಟಾರ ಏನಂತೆ?
ಕೇಳೋಣ.
ಕೇಳ.
ಏ ಕೇಳೋಣ. ಏ, ಇಲ್ಲೇ ಬಂದ್ಲ ಅವನು.
ಏ, ಬಂದ್ ನೋಡ. ಏ.
ಏ. ಹಾ, ಇವ್ ಬರೋ ಆಕ್ಷನ್ ನೋಡಿದ್ರ ಕೆಲಸ ಕಾಣಿಸ್ತತಿ. ಕೊಟ್ರನ?
ಕೊಟ್ರಲ್ಲ ಶಿವ, ಮಣಗಂಡ್ ಕೊಟ್ರು ಶರಣ.
ಏಟ್ ಕೊಟ್ರು?
ನೋಡ್ ಬಾ, ಈ ಕಡೆ ಮರಿಗ್ ಬಾಯ್ ಕೇಳ್ತ ತೋರಿಸ್ತಾನೆ.
ಇಲ್ಲ, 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 ಇಲ್ಲ.
ಏನ್ ತೋರಿಸ್ಲಿ ಓ ಶರಣ, ಬಡ್ಡಿ ಕೇಳಿದ್ರೆ ಹಿಂದಿನ ಬಡ್ಡಿ ತೋರ್ಸತ್ತೆ ಹೊಡಮಳೆ ಕಳಿಸಿದ್ರ ನಾನು. ಕೊಟ್ಟು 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 ನೋಡಿ, ಈ ಕಡೆ ಕಪಾಳ್ ನೋಡು ಶರಣ.
ಯಪ್ಪೋ.
ಈ ಕಡೆ ನೋಡ್ಲಾಕ್ ಹೋಗ್ಬೇಡ, ಮತ್ತ ಪರ್ಕ್ ಬಾಳ ಐತಿ.
ಅಲ್ಲ. ನಿನ್ನ ಗತಿ ಪೂರಾ ಬಾಣಮತಿ ಆಗೈತೆ ಅಂದಂಗಾತ.
ನೋಡ್ಬಾರ ಶರಣ, ಡುಬ್ಬಾಕ್ ನೋಡು.
ಏ ತೋರ್ಸ್ ಯಪ್ಪ, ಹೊಲಸ್ ತೋರಿಸ್ಬ್ಯಾಡು.
ಹೇಳ, ನೀವು ತಿಳ್ಕೊಳ್ಳಾರಿಪ್ಪ.
ಅಣ್ಣ, ಈ ಕಡೆ ಸಂಘದವ್ರು ಕೊಡ್ಲಿಲ್ಲ, ಈ ಕಡೆ ಬಡ್ಡಿ ಹಂಗೂ ಸಿಗ್ಲಿಲ್ಲ, ಹಿಂಗಾದ್ರ ನಮ್ ಗತಿ ಹೆಂಗಣ್ಣ?
ಗತಿ ಶುಕ್ರವಾರ ಸಂತಿ ಕಮ್ಮಗ ಬಜಿ ತುಡು ಮಾಡುದು, ಹನುಮಪ್ಪನ ಗುಡಿಯಾಗ ಮೂಲ್ಯಾಗ ಹೋಗಿ ಕೂತ್ ಕಮ್ಮಗ ಹೊಡ್ತಾ ಹೊಡಿದು ಮುಂಜಾನೆ.
ಅಣ್ಣ, ನಿಮ್ಮದು ಬುಗ್ ಬುಗ್ ಅಂದ್ರ ನಂದು ಬಗ್ ಬಗ್ಗತೈತಿ ಅಣ್ಣ. ಹಂಗಂತೇಳಿ ಪಾರ್ಟಿ ಮರ್ತ್ ಮರ್ತ್ ಮಾಡ್ರಿ ಅಣ್ಣ. ಮತ್ತ ನೀವ್ ಇಲ್ಲಿ ಪಾರ್ಟಿ ಮಾಡುದು ನಮ್ಮ ಮನ್ಯಾಗ ಹೋಗ್ರ ಗೊತ್ತ ಮಕ್ಕೊಳಕತ್ತಿ ಅಣ್ಣ 12 ಸುಮಾರ.
ನೀ ಎಲ್ಲ ಮಕ್ಕೋತಿ 12ರ ಸುಮಾರ, ಆದ್ರ ನಮ್ದು ಐತು ಟೈಮ್ ಸುಮಾರ. ಏನು ಮಾಡಕ್ಕಾಗಲ್ಲ, ಸುಮ್ ಹೋಗುದು, ಎರಡು ತುಣುಕು ರೊಟ್ಟಿ ತಿನ್ನುದು, ಸುಮ್ಮ ಹಾಸಿಯಾಗ ಸೇರಿ ಸುಮ್ಮ ಮಕ್ಕೊಂಬಿಡುದು. ರೊಕ್ಕಿದ್ರ ಉಗಾದಿ, ರೊಕ್ಕ ಇರ್ಲಿಕ್ಕಂದ್ರೆ ಹೋಳಿ ಹುಣ್ಣಿಮೆ. ಮತ್ ಮುಂದಿನ ವರ್ಷ ನ್ಯೂ ಇಯರ್ ಮಾಡೋದೈತಲ್ಲ.
ಅಣ್ಣ ನಿಂದ್ರಿ, ದಡಗ್ಗನೆ ಹೋಗಿ ಬಡಗ್ಗನೆ ಫೋನ್ ಹಚ್ತಾನ. ಬರಣ ಕೇಕ್ನ್ಯಾಗ ಕೈ ಇನ್ನು ಬರ ಬರ ನ್ಯಾಲ್ಗಿ ಹಚ್ಕೊಳ್ದು, ಪಾರ್ಟಿ ಮುಗಿತಂತೇಳಿ ಹೋಗ್ಬಿಡುದು. ಇನ್ ಮತ್ ಮುಂದಿನ ವರ್ಷ ನೋಡ್ಬಿಡು.
ನಡಿ ಹಂಗಾದ್ರೆ ಹೋಗೇ ಬಿಡು.
ಶ್ರವಣ, ನಿಮ್ಮ ದೋಸ್ತ ಫೋನ ಹಚ್ಚಲ್ಲಲ್ಲೋ.
ಹೌದಣ್ಣ.
ಹೋಗುದಾಗೆಲ್ಲ ಕೇಕ್ ಕಟ್ ಮಾಡಿ ತಿಂದು ಬರೀ ರಟ್ಟಟ್ಟ ಉಳ್ಸ್ಯಾರ ನೋಡು.
ಅಣ್ಣ, ಒಟ್ಟ ಧೈರ್ಯ ಕಳ್ಕೊಬೇಡ. ಒಂದಲ್ಲ ಅಣ್ಣ, 100 ತರ ಕೇಕ್.
ಹಂತೆಗ್ 1 ರೂಪಾಯಿ ಇಲ್ಲ, 100 ಕೇಕ್ ತರ್ನೋತಿಯ. ಅದೇನೋ ಅಂತಾರಲ್ಲ, ಇಲ್ಲ ಕುಳಿಲ್ಲ ಡ್ಯಾಶ್ ಡ್ಯಾಶ್ ಅಂದ್ರು. ಏನೋ ಕಿಸ್ಬಾಯ್.
ಸಲ ಧೈರ್ಯ ಕಳ್ಕೊಬೇಡ ನೀ. ಒಂದನೇ ಸಲ ಆಗೈತಿ, ಇದು ಎರಡನೇ ಸಲ ಅಣ್ಣ. ಹಲೋ.
ಹಲೋ.
ಹಲೋ ದೋಸ್ತ.
ಹಾ, ಹೇಳ ದೋಸ್ತ.
ಏನ್ ಕೇಕ್ ಸಿಕ್ಕು ಆ ದೋಸ್ತ?
ಅಲ್ಲಿ ಸಿಕ್ಕಿಲ್ಲ ಓ ದೋಸ್ತ. ಗಪ್ ದಂಡಿ ಒಂದ್ ಐತ್ ಗಪ್, ಅದನ್ನ ನೋಡಿ ಹಸ್ತ ನೀವು ಫೋನ.
ಯಪ್ಪೋ ಯಪ್ಪೋ ದೋಸ್ತ, ಹಂಗ್ ಮಾಡ್ಬೇಡ ದೋಸ್ತ, ನಿನ್ ನಂಬೆ ಇಲ್ಲಿ ಕೂತೀವಿ.
ಏ ಗಪ್, ನೀವ್ ಒಟ್ಟ ಧೈರ್ಯ ಕಳ್ಕೊಳಕ್ ಹೋಗ್ಬೇಡ್ರಿ, ಹೇಳ್ತಾನ ನಾ ಇರ್ತಾನ.
ಹಾ ದೋಸ್ತ, ಹಾ, ಒಂದ್ ಸ್ವಲ್ಪ ಜಲ್ದಿ ಹೇಳು ದೋಸ್ತ.
ಹಾ, ಆತ ಹಸ್ತಾನ ಇಡ್ನಿ.
ಹಾ ಹಾ. ಆಯ್ತು. ಅಣ್ಣ, ಅರ್ಧ ತಾಸಾತು ಫೋನ್ ಹಚ್ಚೋಲಾಗ್ಯಾನ, ಏನಾತು ಅಣ್ಣ?
ಏ, ಮೋಸ್ಟ್ಲಿ ಕೇಕ ಸಿಕ್ಕಿರ್ಬೇಕ. ಮೋಸ್ಟ್ಲಿ ಕೇಕ್ ತರ್ಲಾತಿರ್ಬೇಕ ಅವ.
ಸಿಕ್ಕಿರ್ಬೇಕ. ಹಾ ಅಣ್ಣ.
ಅದಕ್ಕ ಫೋನ್ ಹಚ್ಚಿಲ್ಲ ಅವ. ಕೈಯಾಗ ಕೇಕ್ ಇರ್ತೈತಿ, ಮೊಬೈಲ್ ಹೆಂಗ್ ತಗೋತಾನ ಹೇಳು ನೋಡು.
ಹಾ, ಫೋನ್ ಹೌದು ಹೌದು ಅಣ್ಣ.
ಹಾ, ಅದಕ್ಕ ತಲೆ ಕೆಡಿಸ್ಬೇಡ, ಬರ್ತಾನ ಫೋನ್ ಹಚ್ಚ ನೋಡು.
ನಾನು ಹಚ್ಲೇನ?
ಇನ್ನೊಂದ್ಸಲ ಹಚ್ಚ ನೋಡು.
ಹಲೋ.
ಹಲೋ ದೋಸ್ತ.
ಹಾ, ಹೇಳ ದೋಸ್ತ.
ಏನ ಅರ್ಧ ತಾಸ ಆತು ಫೋನ್ ಹಚ್ಚತ್ ಕೂತಿ ದೋಸ್ತ.
ಕೇಕ್ ಸಿಗ್ಲಿಲ್ಲ ಓ ದೋಸ್ತ.
ಯಪ್ಪ, ಘಾತ್ ಮಾಡಿದ್ವಿ ದೋಸ್ತ ನೀನು, ಯಪ್ಪ ಯಪ್ಪ.
ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ, ಬರ್ರಿ ನೀವು ಮಾತಾಡ್ನು ಬರ್ರಿ ನೀವು ಅಲ್ಲಿ ಹೇಳ್ತಾ.
ಹಾ ದೋಸ್ತ. ಅಲ್ಲಿ ನಿನ್ ಕುಡಿದಲ್ಲಿ ಬರ್ನಾ ದೋಸ್ತ?
ಹಾ, ಬರ್ರಿ, ಅಲ್ಲೇ ಬರ್ರಿ, ನಾನು ಬರ್ಲಾತಿನ ಆ ಕಡೆ.
ಹಾ ಅಣ್ಣ, ಅಲ್ಲಿ ಬರ್ತಾನಂತ, ಅಲ್ಲಿ ಹೋಗೋಣ ನಡಿ ಅಣ್ಣ.
ಬರ್ರಿ, ಜಲ್ದಿ ಬರ್ರಿ.
ಹಾ ದೋಸ್ತ, ಬಾ ಅಣ್ಣ, ಅಲ್ಲಿ ಹೋಗೋಣ ಬಾ.
ಕೇಕು ಇಲ್ಲ, ಸಿಗರೇಟ್ ಪ್ಯಾಕು ಇಲ್ಲ, ನಮ್ ಜೀವನ ಪ್ಯಾಕು ಪ್ಯಾಕು ಅಂತ ಆತಲ್ಲೋ ಶಿವ.
ನನ್ನವರು ಯಾರೂ ಇಲ್ಲ, ಕೇಕ್ ನಮ್ಮ ಹಣಿಬಾರ್ದಾಗಿಲ್ಲ. ಶಿವ.
ಕೇಕ್ ಅಂತರೂ ಸಿಗ್ಲಿಲ್ಲ, ಈ ಕಡೆ ರೊಕ್ಕೂ ಸಿಗ್ಲಿಲ್ಲ, ಆ ಕಡೆ ಸಂಘದಾಗಿನ ಬಡ್ಡಿ ಹಂಗೂ ಸಿಗ್ಲಿಲ್ಲ, ಏನೂ ಸಿಗ್ಲಿಲ್ಲ. ಒಟ್ಟ ತಲೆ ಕೆಡಿಸಬೇಡಿ. ಯಾಕಂದ್ರ ನ್ಯೂ ಇಯರ್ ಅಂದ್ರೆ ಇದು ನಮ್ಮದಲ್ಲ, ಇದು ಎಲ್ಲ ಪಾಶ್ಚಾತ್ಯರದು.
ನಮ್ದಲ್ಲ, ಹೌದು.
ಅದಕ್ಕ ಇದನ್ನ ಆಚರಣೆ ಮಾಡೋದು ಬೇಡ ಅಂತ ಹೇಳಿ ದೇವ್ರಿಗೆ ಸಂಕಟ ಆಗಿರ್ಬೇಕು ಮೋಸ್ಟ್ಲಿ. ಅದಕ್ಕೆ ಬೇಡ ಬೇಡ, ಮುಂದಿನ ಸಲಕ್ಕೆ ಏನ್ ಮಾಡೋದು, ಕೇಕನು ಬೇಡ, ಸಿಗರೆಟ್ ಪ್ಯಾಕು ಬೇಡ, ಹೋಳಿ ವಿನ್ನಿಗೆ ಅಮಾತ ಎಣ್ಣೆ ಹಚ್ಚಿ ಹೊಯ್ಕೊಂಡು ಮುಂದಿನ ಉಗಾದಿಗೆ ಹಬ್ಬ ಆಚರಣೆ ಮಾಡಿಬಿಡುದು. ಒಟ್ಟ ತಲೆ ಕೆಡಿಸಬೇಡ. ಯಾಕಂದ್ರ ನ್ಯೂ ಇಯರ್ ಅನ್ನೋದು ನಮ್ಮದು ಅಲ್ಲ ಅಲ್ಲ, ಒಟ್ಟ ತಲೆ ಕೆಡಿಸಬೇಡ್ರಿ.
ಅಲ್ಲಲ್ಲ.
ಅಟ್ರು ಕೂಡ ಇಲ್ಲ ಯುಗಾದಿಗೆ ಸೆಲೆಬ್ರೇಟ್ ಮಾಡೋದು. ಯಾಕಂದ್ರ ನಮ್ಮ ಹೊಸ ವರ್ಷ ಯುಗಾದಿ.
ಯುಗಾದಿ.
ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷಕ್ಕ ಆಚರಣೆ ಮಾಡ್ಬೇಕಂತೇಳಿ ತಿಳ್ಕೊಂಡು ಎಲ್ಲ ಮಾಡಿದ್ದೆವು, ಆದ್ರ ಕೆಲಸ ಆಗ್ಲಿಲ್ಲ. ಯಾಕೆ ಕೆಲಸ ಆಗ್ಲಿಲ್ಲ ಅಂದ್ರ ಇದು ನಮ್ಮ ಹಬ್ಬ ಅಲ್ಲ. ಅದ್ರ ಸಂಬಂಧ ನಾವೇನ್ ಮಾಡೋನು, ಯುಗಾದಿಗೆ ಎಳ್ಳು ಬೆಲ್ಲ ಎಲ್ಲಾರು ತಿಂದು ಎಲ್ಲಾರು ಒಂದಾಗಿ ಮನೆಯೊಳಗೆ ಖುಷಿಯಿಂದ ಇರೋಣ ಅಂತೇಳಿ ಆ ದೇವರ ಇಚ್ಛೆ ಆಗೈತಿ. ಅದಕ್ಕೆ ಏನೇನ್ ಮಾಡೋನು, ಎಲ್ಲಾರು ನಾವು ಯುಗಾದಿ ಹಬ್ಬನ ನಾವು ಸೆಲೆಬ್ರೇಟ್ ಮಾಡೋಣ.
ಸೆಲೆಬ್ರೇಟ್.
ಆದಷ್ಟು ಎಲ್ಲಾರು ಶೇರ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ.
ಗಂಟೆನೂ ಹೊಡಿ.
ಧನ್ಯವಾದಗಳು.
ನಮಸ್ಕಾರ.